ಕೂಡಲೇ ಅಲ್ಲಿಯೇ ಇದ್ದ ಪೊಲೀಸರು ಅವರತ್ತ ಧಾವಿಸಿದರು. ಹೇಮಂತ ಅವರನ್ನು ಪರೀಕ್ಷಿಸಿ ಯಾವ ಅಪಾಯ ಇಲ್ಲವೆಂದು ತಿಳಿಸಿದ. ಅವರನ್ನೆತ್ತಿ ಫ್ಯಾನ್ ಕೆಳಗಡೆ ಮಲಗಿಸಿದರು. ಮಂಚದ ಮೇಲೆ ನೀರು ಚಿಮುಕಿಸಿದ ನಂತರ ಅವರು ಮೆಲ್ಲನೆ ಕಣ್ತೆರೆದರು. ಓ ದೇವರೇ, ಇದೇನಾಯಿತು? ಅವರ ಉದ್ದ ಉದ್ಗಾರಕ್ಕೆ ಹೇಮಂತನ ಮುಗುಳ್ನಗೆಯೇ ಉತ್ತರವಾಯಿತು. ಅವರು ಎದ್ದು ಕುಳಿತುಕೊಳ್ಳಲು ಆತ ಮತ್ತೆ ಬಾಗಿಲಿನತ್ತ ನಡೆದ. ಸುಷಮಾ ಅವನನ್ನು ಹಿಂಬಾಲಿಸಿದಳು. ಅವಳಿಗೆ ಹಿಂದೆ ಸರಿಯಲು ತಿಳಿಸಿದ ಹೇಮಂತ ತನಗೆ ದೊರೆತ ಮೊಳೆಯನ್ನು ಅದುಮಿದವನೇ ಹಿಂದಕ್ಕೆ ಸರಿದ. ಯಾವ ಪರಿಣಾಮವೂ ಆಗಲಿಲ್ಲ. ಒಂದೆರಡು ನಿಮಿಷ ಪ್ರತೀಕ್ಷೆ ಮಾಡಿದ ಆತ ನಿಧಾನವಾಗಿ ಮುಂದೆ ಬಂದು ಬಾಗಿಲು ಮುಟ್ಟಿದ. ವಿದ್ಯುತ್ ಅಲೆಗಳಿರಲಿಲ್ಲ. ಹಾಗಾದರೆ ಇದೇನಿರಬಹುದು? ಆತ ಯೋಚಿಸಲಾರಂಭಿಸಿದ. ಸ್ವಲ್ಪ ಸಮಯ ನಿಂತು ಯೋಚಿಸಿದ ಆತ ಕೀ ಹೋಲಿನಲ್ಲಿ ದೃಷ್ಟಿ ತೂರಿದ. ಉತ್ತರ ಹೊಳೆದಿತ್ತು. ಬಾಗಿಲ ಹಿಂದಿದ್ದ ವಿದ್ಯುತ್ ಜಾಲ ಮಾಯವಾಗಿತ್ತು. ಈಗ ಬಾಗಿಲು ತೆರೆಯಲು ಯಾವ ಅಡೆತಡೆಯೂ ಇಲ್ಲ ಎಂದು ನಿರ್ಧರಿಸಿ ಮೆಲ್ಲನೆ ಬಾಗಿಲು ದೂಡಿದ. ಹಿಂದಿದ್ದವರಲ್ಲಿ ಕೆಲವರು ಎರಡೂ ಕಿವಿಗಳಿಂದ ಕೈಗಳನ್ನು ಮುಚ್ಚಿಕೊಂಡು ಗಟ್ಟಿಯಾಗಿ ಕಣ್ಣು ಮುಚ್ಚಿದರೆ, ಕೆಲವರು ಉಸಿರು ಬಿಗಿ ಹಿಡಿದು ಎದೆ ಮೇಲೆ ಕೈಯಿಟ್ಟುಕೊಂಡರು. ಸುಷಮಾಳ ಪುಟ್ಟ ಹೃದಯ ಒಂದೇ ಒಂದು ಸೆಕೆಂಡು ಕಾಲ ಸ್ತಬ್ಧವಾಗಿತ್ತು ಅಷ್ಟೇ. ಎಲ್ಲರೂ ನಿರೀಕ್ಷಿಸಿದ್ದ ಯಾವ ಭಯಾನಕ ಘಟನೆಗಳು ನಡೆಯಲಿಲ್ಲ. ಬಾಗಿಲು ತೆರೆಯುತ್ತಲೂ ಒಳಗೆ ಕಾಲಿಟ್ಟ ಹೇಮಂತ ಹಿಂದಿದ್ದವರಿಗೆ ಬರಲು ಸನ್ನೆ ಮಾಡಿದ. ಸಮಾಧಾನದ ಉಸಿರಿನೊಂದಿಗೆ ಅವರೆಲ್ಲ ಹಿಂಬಾಲಿಸಿದರು. ಅದೊಂದು ದೊಡ್ಡ ಹಾಲ್. ಹಾಲ್ನ ಒಂದು ಗೋಡೆ ತುಂಬೆಲ್ಲ ಬೀರುಗಳೇ ತುಂಬಿದ್ದವು. ಇನ್ನೊಂದು ಮೂಲೆಯಲ್ಲಿ ಬೆಲೆ ಬಾಳುವ ಅಷ್ಟೇ ವಿಶಾಲವಾದ ಕರಿಮರದ ಮೇಜು. ಮೇಜಿನ ಮೇಲೆ ಮೂರು ಫೋಟೋಗಳು, ಟೇಬಲ್, ಕ್ಯಾಲೆಂಡರ್, ಪೆನ್ ಸ್ಟ್ಯಾಂಡ್. ಮೇಜಿನ ಹಿಂದೆ ಎತ್ತರವಾದ ಕುರ್ಚಿ, ಎದುರು ಕರಿಮರದಲ್ಲೇ ಮಾಡಿದ ನಾಲ್ಕು ಸುಂದರ ಕುರ್ಚಿಗಳು. ಅದರ ಎಡಭಾಗದಲ್ಲಿ ಗೋಡೆಗೆ ಹೊಂದಿಕೊಂಡಿರುವ ಸೋಫಾ, ಟೀಪಾಯ್. ಮತ್ತೊಂದು ಮೂಲೆಯಲ್ಲಿ ಟಿವಿ, ಅದರ ಪಕ್ಕದಲ್ಲಿ ಫ್ರಿಡ್ಜ್. ಫ್ರಿಡ್ಜ್ನ ಎರಡೇ ಹೆಜ್ಜೆ ಅಂತರದಲ್ಲಿ ಬಾತ್ರೂಮ್. ನೋಡುತ್ತಲೂ ವೈಭವಶಾಲಿ ಎಂದು ಹೇಳುವ ಹಾಲ್ನ ತುಂಬೆಲ್ಲ ಹಾಸಿದ ನೀಲಿ ಬಣ್ಣದ ಇರಾನ ಕಂಬಳಿ ಅದಕ್ಕೊಂದು ವಿಶೇಷ ಸೌಂದರ್ಯ ತಂದುಕೊಟ್ಟಿತ್ತು. ತಲೆಯ ಮೇಲೆ ತೂಗುವ ಕೆಂಪು ವರ್ಣದ ಫ್ಯಾನ್, ಮೂರು ಗೋಡೆಗಳ ಮೇಲೆ ಸುಂದರ ತೈಲಚಿತ್ರಗಳು. ಒಂದು ಬಾರಿ ವಿಹಂಗಮ ದೃಷ್ಟಿ ಬೀರಿದ ನಂತರ ಶೋಧನೆಗೆ ಆರಂಭಿಸಿದ. ಬೀರುವಿನ ಟೇಬಲ್ ಡ್ರಾದ ಎಲ್ಲಾ ಬೀಗಗಳು ಅವರ ಕೈಯಲ್ಲಿ ಚಟ್ಪಟ್ ಬಾಯಿ ತೆರೆದವು. ಎಲ್ಲವನ್ನೂ ತಡಕಾಡಿದ. ಬರೀ ಕಾಗದ ಪತ್ರಗಳಿಂದ ತುಂಬಿದ್ದವು. ಅವುಗಳನ್ನು ತಡಕಾಡಿದ. ಹಾಂಗ್ಕಾಂಗ್ನ ಒಂದು ದೊಡ್ಡ ಫ್ಯಾಕ್ಟರಿಗೆ ಸೇರಿದ ಫೈಲ್ ಕಣ್ಣಿಗೆ ಬಿತ್ತು. ಅದರ ಪಕ್ಕದಲ್ಲೇ ಚಿಕ್ಕ ಡೈರಿ. ಅವೆರಡನ್ನೂ ಎತ್ತಿ ಸುಷಮಾ ಕೈಗೆ ನೀಡಿದ. ಇನ್ನೇನು ಹೊರಬೀಳಬೇಕು ಅನ್ನುವಷ್ಟರಲ್ಲಿ ಆಕಸ್ಮಿಕವಾಗಿ ಎಂಬಂತೆ ಸುಷಮಾಳ ಕೈಯಲ್ಲಿಯ ಫೈಲ್ ಟಿವಿ ಮೇಲಿದ್ದ ಹಾಂಗ್ಕಾಂಗ್ ಸುಂದರಿಗೆ ತಗುಲಿತು. ಚೀನಿ ಮಣ್ಣಿನಲ್ಲಿ ತಯಾರಿಸಿದ ಗಾಜಿನ ಬೊಂಬೆಯಂತಿದ್ದ ಆ ಸುಂದರಿ ನೆಲಕ್ಕೆ ಬಿದ್ದು ಎಲ್ಲಿ ಹಲವಾರು ಚೂರಾಗುತ್ತಾಳೋ ಎಂದು ಹೆದರಿದ ಸುಷಮಾ ಗಬಕ್ಕಂತ ಅದನ್ನು ಹಿಡಿದಳು. ಏನಾಶ್ಚರ್ಯ, ಬೊಂಬೆ ಸ್ವಲ್ಪವೂ ಕದಲಲಿಲ್ಲ. ಟಿವಿ ಮೇಲೆ ಆ ಚೀನಿ ಸುಂದರಿ ಶಾಶ್ವತವಾಗಿ ಅಂಟಿಕೊಂಡಿದ್ದಳು. ಕುತೂಹಲ ತಾಳಲಾರದ ಸುಷಮಾ ಅದರಲ್ಲೇನೋ ರಹಸ್ಯವಿರಲೇಬೇಕೆಂದು ಹಾಂಗ್ಕಾಂಗ್ ಸುಂದರಿಯ ನಡುವನ್ನು ತನ್ನ ಮೂರು ಬೆರಳುಗಳಲ್ಲಿ ಹಿಡಿದು ಸೂಕ್ಷ್ಮವಾಗಿ ತಿರುಗಿಸಿದಳು. ಗರ್ರೆಂಬ ಸದ್ದಿನೊಂದಿಗೆ ಕರಿಮರದ 3 ಫೂಟಿನಷ್ಟು ಹಿಂದೆ ಸರಿಯಿತು.
SP Ramanath ಹಾಗೂ ಅವರ ಜೊತೆ ಇದ್ದ ಪೊಲೀಸರು, ಪಂಚರು ತುಸು ಗಾಬರಿಯಿಂದ ಅತ್ತ ನೋಡಿದರು. ಹೇಮಂತನ ಮುಖದ ಮೇಲೆ ಮಾತ್ರ ಮಂದಹಾಸ ಮೂಡಿ ಮಾಯವಾಯಿತು. ಸುಷಮಾಳೆಡೆ ಹೆಮ್ಮೆಯ ದೃಷ್ಟಿ ಬೀರಿ ಕರಿಮರದ ಮೇಜಿನತ್ತ ನಡೆದ. ಅವನ ಕಣ್ಣುಗಳು ಸಂತಸದಿಂದ ಮಿನುಗಿದವು. ದೊಡ್ಡ ಮೇಜಿನ ಕೆಳಗೆ ಚಿಕ್ಕ ಮೇಜೊಂದು ಕಾಣಿಸಿತು. ಅದಕ್ಕೆ ಮೂರು ಚಿಕ್ಕ ಚಿಕ್ಕ ಬೀರುಗಳು. ಕ್ಷಣ ಮಾತ್ರದಲ್ಲಿ ಮಾಸ್ಟರ್ ಕೀಯಿಂದ ಮೂರು ಬಗೆಯ ಬೀಗ ತೆರೆದ ಮೇಜರ್ ಅವನಿಗೆ ಗುಪ್ತ ನಿಧಿಯೇ ದೊರೆತಂತಾಯಿತು. ಒಂದೆರಡು ಆಲ್ಬಮ್, ಹತ್ತಾರು ಪಾಸ್ಪೋರ್ಟು, ಕೆಲವೊಂದು ಗುಪ್ತ ಕಾಗದ ಪತ್ರಗಳು, ಆಸ್ತಿ ವಿವರಗಳುಳ್ಳ ನಕಾಶೆಗಳು. ಸುಷಮಾ ಒಂದೊಂದೇ ಪಾಸ್ಪೋರ್ಟ್, ಅದಕ್ಕೆ ಲಗತ್ತಿಸಿದ ಫೋಟೋ ನೋಡುತ್ತಾ ಹೋದಳು. ಎಲ್ಲ ನೋಡಿ ಮುಗಿದ ಮೇಲೆ ರಹಸ್ಯ ಹೊರಗೆಡವಿದಳು.
ಈ ಎಲ್ಲ ಪಾಸ್ಪೋರ್ಟ್ಗಳು ಒಂದೇ ವ್ಯಕ್ತಿಯವು. ಹೆಸರು ಬೇರೆ, ಮೇಕಪ್ ಬೇರೆ ಅಷ್ಟೇ. ನನಗೆನಿಸುವ ಮಟ್ಟಿಗೆ ಈತನೇ ಸೀಪಲ್ದ ಸ್ಪೀಕಿಂಗ್ ಪಾರ್ಟ್ನರ್ ಇರಬೇಕು. ಅಂದರೆ ಈತ ಚಿಲ್ಲೆಯನಿನ್ನೇ.
ಸುಷಮಾಳ ಮಾತಿಗೆ ತಟಕ್ ಪ್ರತಿಕ್ರಿಯೆ ವ್ಯಕ್ತಪಡಿಸಿದರು SP Ramanath ಅವರು. ನಿಮ್ಮ ಮಾತು 100ಕ್ಕೆ 100 ಸತ್ಯ SP ಸಾಹೇಬರೇ. ಈ ಸೀಪಲ್ ಹೋಟೆಲ್ ಮಾಲೀಕ ಇಲ್ಲಿ ನಡೆದ ರಾದ್ಧಾಂತಗಳಿಗೆ ಹಾಗೂ ಕೆಲಿಯನ್ನ ಕೊಲೆಗೂ ಈತನೇ ಕಾರಣ. ಹೇಮಂತ ಉತ್ತರಿಸಿದ. ಅದೇಗೆ ಸಾಧ್ಯ? ಕೆಲಿಯನ್ ಹಾಗೂ ಚಿನ್ಲಿಯನ್ ಇಬ್ಬರು ಒಂದೇ ದೇಶದವರಲ್ಲವೇ? ಅದೇ ಈ ಕೇಸಿನ ರಹಸ್ಯ. ಕೆಲಿಯನ್ ಬಂದದ್ದು ಚಿನ್ನ ನಿಮಂತ್ರಣದ ಮೇರೆಗೆ. ಯಾರ ನಿಮಂತ್ರಣ ಮೇರೆಗೆ ಬಂದನೋ ಅವರಿಂದಲೇ ಸಾವಿಗೆ ತುತ್ತಾದ ಕೆಲಿಯನ್ನ ಹಿಂದಿನ ರಹಸ್ಯ ನಾವೀಗ ಕಂಡುಹಿಡಿಯಬೇಕಾಗಿದೆ. ಅದಲ್ಲದೆ. ಒಮ್ಮಿಂದೊಮ್ಮೆಲೆ ಮಾತು ನಿಲ್ಲಿಸಿದ ಹೇಮಂತ. ಸೀರೆ ಸೆರಗಿನಿಂದ ಮುಖ ಕೊರಳು ಒರೆಸಿಕೊಳ್ಳುತ್ತಿದ್ದ ಸುಷಮ ತನ್ನ ಕೆಂಪಗಾದ ಮುಖವನ್ನೆತ್ತಿ ಅವನತ್ತ ನೋಡಿದಳು. ರಾಮನಾಥ್ ಸಹ ಗಲ್ಲ ಕತ್ತು ತುದಿ ಬೆರಳಿಂದ ಕೆರೆದುಕೊಳ್ಳುತ್ತಾ ಅವನತ್ತ ಆಕರ್ಷಿತರಾದರು. ಸುಷಮಾ, ನನ್ನ ಆಶಂಕೆ ನಿಜವಾಯಿತು. ನಾವೀಗ ಅಪಾಯದಲ್ಲಿದ್ದೇವೆ. ಯಾವ ಆಶಂಕೆ? ಯಾವ ಅಪಾಯ? ಗಾಬರಿಯಾದ ಪಂಚರ ಪೈಕಿ ಒಬ್ಬ ಪ್ರಶ್ನಿಸಿದ. ಹೇಳುತ್ತೇನೆ ಕೇಳಿ. ನಮಗೆ ಮೂರು ಮೊಳೆ ಬಾಗಿಲಲ್ಲಿ ಗುಪ್ತವಾಗಿದ್ದ ಸ್ಥಿತಿಯಲ್ಲಿ ದೊರೆತವು. ಒಂದನ್ನು SP ಸಾಹೇಬರು ಅದುಮಿದರು. ಯಾವ ಪರಿಣಾಮವೂ ಆಗಲಿಲ್ಲ. ಸುಷಮಾ ಒತ್ತಿದ ಮೊಳೆಯಿಂದಾಗಿ ವಿದ್ಯುತ್ ಪ್ರವಹಿಸಿತು. ನಾನು ಒತ್ತಿದ ಮೊಳೆಯಿಂದಾಗಿ ಬಾಗಿಲ ಹಿಂದೆ ಇದ್ದ ವಿದ್ಯುತ್ ತಂತಿ ಜಾಲ ಮಾಯವಾಯಿತು. ನಾನು ಒಳಗೆ ಬಂದರೂ ಒಂದೇ ವಿಷಯದ ಬಗ್ಗೆ ಚಿಂತಿಸುತ್ತಿದ್ದೆ. SP ಸಾಹೇಬರು ಒತ್ತಿದ ಮೊಳೆಯಿಂದ ಎಲ್ಲೋ ಒಂದು ಕಡೆ ನಮಗೆ ಅರಿವಾಗದಂತೆ ಪ್ರತಿಕ್ರಿಯೆ ಆಗಿದೆ ಎಂದು. ಅದಾವುದು ಎಂದು ನನಗೆ ಈಗ ಅರ್ಥವಾಯಿತು. ಯಾವ ಪ್ರತಿಕ್ರಿಯೆಯಾಗಿದೆ? ಎಲ್ಲಿ? ಎಸ್ಪಿಯವರ ಪ್ರಶ್ನೆ ಮುಂಚೆಯೇ ಬಂದಿತು. ಅದರ ಪ್ರತಿಕ್ರಿಯೆ ಇಲ್ಲೇ ಆಗಿದೆ. ಅದಕ್ಕೆ ಸಾಕ್ಷಿ ನೀವು ಮುಖ ಕೆರೆದುಕೊಳ್ಳುತ್ತಿರುವುದು. ಬೇಕೆಂದರೆ ಇದರ ಬಗ್ಗೆ ನೀವು ಸುಷಮಾಳನ್ನು ಪ್ರಶ್ನಿಸಬಹುದು. ಏಕೆಂದರೆ ಆಕೆಯೂ ಸಹಿತ ತನ್ನ ಕತ್ತು ಮುಖ ಒರೆಸಿಕೊಳ್ಳುತ್ತಿದ್ದಾಳೆ.
ರಾಮನಾಥ್ ಅವರು ಸುಷಮಾಳತ್ತ ನೋಡಿದರು. ಅವಳ ಮುಖ ಕೆಂಜಗದಂತಾಗಿದೆ ಎನಿಸಿತು.
ಹೌದು SP ಸಾಹೇಬರೇ, 2-3 ನಿಮಿಷಗಳಿಂದ ಈ ಹಾಲ್ನಲ್ಲಿಯ ವಾತಾವರಣ ಉಷ್ಣತೆ ಹೆಚ್ಚಾಗುತ್ತಿದೆ ಎಂದೆನಿಸುತ್ತಿದೆ.
ಸುಷಮಾಳ ಮಾತು ನಿಜ. ಆ ಹಾಲಿನಲ್ಲಿ ವಿದ್ಯುತ್ ಮೂಲಕ ಉಷ್ಣತೆ ಹಾಯುತ್ತಿದೆ. ಬಹುಶಃ ಗೋಡೆಗಳಲ್ಲಿ ಸ್ಟೀಲ್ ಚಾದರವಿರಬೇಕು. ನೀವು ಮೊಳೆ ಅದುಮಿದಾಗ ಅವುಗಳಲ್ಲಿ ವಿದ್ಯುತ್ ಹರಿಯಲು ಪ್ರಾರಂಭಿಸಿ ಕೋಣೆಯಲ್ಲಿ ಉಷ್ಣತೆ ಹೆಚ್ಚುತ್ತಿದೆ. ಇದು ಹೆಚ್ಚುತ್ತಾ ಹೋದರೆ ನಾವು ನಮ್ಮ ಶರೀರವನ್ನು ಪರಪರ ಕೆರೆದುಕೊಳ್ಳತೊಡಗುತ್ತೇವೆ. ದೇಹದ ಮೇಲೆ ಗುಳ್ಳೆಗಳು ಏಳಲಾರಂಭಿಸುತ್ತವೆ. ಕೆರೆದುಕೊಳ್ಳುತ್ತಲೂ ಅವು ಒಡೆದು ರಕ್ತ ಸೋರಲಾರಂಭಿಸುತ್ತದೆ. ಮುಂದೆ ಸಾವು ಖಂಡಿತ. ನಾವು ಕೂಡಲೇ ಹೊರಗೆ ನಡೆಯಬೇಕು. ಅದೇ ನಿಮಗೆಲ್ಲರಿಗೂ ಸೂಕ್ತ ಮಾರ್ಗ ಮೇಜರ್. ಗಡುಸು ಕಂಠ ಒಮ್ಮಿಂದೊಮ್ಮೆಲೆ ಕೇಳಿ ಬಂದಾಗ ಎಲ್ಲರೂ ಬಾಗಿಲ ಕಡೆ ಹೊರಳಿದರು. ಗೇಂಡಾಮೃಗದಂಥ ಮಾನವನೊಬ್ಬ ಅಲ್ಲಿ ನಿಂತಿದ್ದ. ಯಾರು ನೀನು? ನಿನ್ನ ವರ್ತನೆಗೆ ನೀನು ಪಶ್ಚಾತ್ತಾಪ ಪಡಬೇಕಾಗುತ್ತದೆ, ಮೇಜರ್ ಎಚ್ಚರಿಸಿದ. ಅದು ಮುಂದಿನ ಮಾತು. ಮೊದಲು ಈ ವಿದ್ಯುಲ್ಲತೆಯ ಸಾವಿನ ಪಂಜರದಿಂದ ಪಾರಾಗಿ. ನಿಮ್ಮ ಬಳಿಯಿರುವ ಎಲ್ಲ ಫೈಲು, ಆಲ್ಬಮ್, ಪಾಸ್ಪೋರ್ಟ್ ನೀಡಿ. ಅಂದರೆ ನಿಮ್ಮನ್ನು ಈ ಮೃತ್ಯು ಪಂಜರದಿಂದ ನಾನು ಪಾರು ಮಾಡುವೆ. ಓಹ್, ಇದೋ ಸಮಾಚಾರ. ಮಿಸ್ಟರ್ ಗೇಂಡ, ನಿನ್ನ ಮಾತನ್ನು ನಾ ಕೇಳಲಾರೆ. ಹೇಮಂತ ಕೈಜೇಬಿನತ್ತ ಸರಿಯುತ್ತಿದ್ದಂತೆ ಗೇಂಡ ಮನುಷ್ಯ ಸರಕ್ ಬಾಗಿಲು ಎಳೆದುಕೊಂಡು ಮರೆಯಾದ. ಬಾಗಿಲ ಮೇಲೆ ಎರಡು ಬುಲೆಟ್ ಸಿಡಿದು ಹುತಾತ್ಮವಾದವು. ಅವು ಸುಷಮಾಳ ರಿವಾಲ್ವರ್ನಿಂದ ಸಿಡಿದದ್ದಾಗಿದ್ದವು. ಅತಿ ವಿಕಟ ಅಷ್ಟೇ ಸಂಕಟ ಪರಿಸ್ಥಿತಿಯಲ್ಲಿ ಅವರೆಲ್ಲ ಸಿಲುಕಿಕೊಂಡರು. ಹಾಲ್ನಲ್ಲಿದ್ದ ತಾಪಮಾನ ಏರತೊಡಗಿತು. ಹೊರಗಡೆ ಹೋಗುವ ಬಾಗಿಲು ಬಂದಾಗಿತ್ತು. ಕೀಲಿ ತೆರೆಯಲು ಮತ್ತೆ ಹೇಮಂತ ಭಗೀರಥ ಪ್ರಯತ್ನ ನಡೆಸಬೇಕಿತ್ತು. ಅಷ್ಟರಲ್ಲಿ ಮತ್ತೆ ಹೇಮಂತ ಎಲ್ಲರೂ ಸುಟ್ಟು ಭಸ್ಮವಾಗಬಹುದಿತ್ತು. ಭೂತ ಬಡಿದವರಂತೆ ಎಲ್ಲರೂ ಆರ್ತರಾಗಿ ಮೇಜರ್ನತ್ತ ದೃಷ್ಟಿ ಬೀರಿದರು. ಭಯಪಡಬೇಡಿ, ಧೈರ್ಯವಾಗಿರಿ. ಇಲ್ಲಿಂದ ಹೊರಗೆ ಹೋಗಲು ಈ ಬಾಗಿಲು ಅಲ್ಲದೆ ಬೇರೆ ದಾರಿ ಇರಬೇಕೆಂದು ನನಗೆನಿಸುತ್ತದೆ. ಬನ್ನಿ, ಎಲ್ಲರೂ ಕೂಡಿ ಹುಡುಕೋಣ. ಎಲ್ಲರೂ ಕೂಡಿ ಒಂದೇ ಬಾರಿ ಹಾಲ್ ಮೇಲೆ ದಾಳಿ ಮಾಡಿದರು. ಕೆಲವೇ ನಿಮಿಷಗಳ ಹಿಂದೆ ವೈಭವಶಾಲಿ ಸುಂದರ ಕೋಣೆಯಾಗಿದ್ದ ಅದು ಈಗ ಕೆಲವೇ ನಿಮಿಷಗಳ ಹಿಂದೆ ಭೂಕಂಪವಾಗುವ ಸ್ಥಿತಿಯಲ್ಲಿತ್ತು. ಅಲ್ಲಿದ್ದ ಎಲ್ಲಾ ವಸ್ತುಗಳು ಎತ್ತ ಬೇಕೆತ್ತ ಚೆಲ್ಲಾಪಿಲ್ಲಿಯಾಗಿ ಹರಡಿದ್ದವು. ಏನೇ ಆದರೂ ಎಲ್ಲಿಯೂ ಸುಳಿವು ದೊರೆಯಲಿಲ್ಲ. ಸೋತು ಬಸವಳಿದು ನೆಲಕ್ಕೆ ಕುಸಿದರು. ರಾಮನಾಥ್, ಸುಷಮಾ ಹಾಗೂ ಹೇಮಂತ ಇನ್ನೂ ಕಾರ್ಯಮಗ್ನರಾಗಿದ್ದರು. ಒಂದೆರಡು ನಿಮಿಷಗಳು ಕಳೆಯುವಷ್ಟರಲ್ಲಿ ವಿಪರೀತ ಏರಿದ ಉಷ್ಣತೆಯಿಂದಾಗಿ ಚರ್ಮಕ್ಕೆ ಚುರುಕು ಮುಟ್ಟತೊಡಗಿತು. ಸೋಲೊಪ್ಪಿಕೊಂಡ ಮೂವರು ಹಾಲ್ ಮಧ್ಯೆ ತಲೆ ಮೇಲೆ ಕೈ ಹೊತ್ತುಕೊಂಡರು. SP Ramnath ಅವರು ತಮ್ಮ ಚುರುಕು ದೃಷ್ಟಿ ಬೀರಿದ್ದರು. ಹೊಸದಾಗಿ ಕಟ್ಟಿದ ಮನೆಗೆ ದೃಷ್ಟಿಯಾಗಬಾರದು ತೂಗು ಹಾಕುವ ದೃಷ್ಟಿಬೊಂಬೆ ರಾಕ್ಷಸ ಮುಖ ಟಿವಿಯಿಂದ 4 ಫೂಟು ಎತ್ತರದಲ್ಲಿ ಗೋಡೆಗೆ ತೂಗು ಹಾಕಲ್ಪಟ್ಟಿತ್ತು. ಅದರತ್ತ ಬೆರಳು ಮಾಡಿ ತೋರಿಸಿ ಹೇಳಿದರು. ಮೇಜರ್, ನನಗೇಕೋ ಆ ರಾಕ್ಷಸ ಮುಖದ ಬಗ್ಗೆ ಸಂಶಯ ಬರುತ್ತಿದೆ. ವೆಲ್ಡನ್ SP ಸಾಹೇಬರೇ, ನಿಮ್ಮ ದೃಷ್ಟಿ ತುಂಬಾ ಚುರುಕು. ಖಂಡಿತವಾಗಿ ನಮ್ಮ ಈ ರಾಕ್ಷಸನ ಮುಖವೇ ದಾರಿ ತೋರುತ್ತದೆ. ನೋಡ್ತಾ ಇರಿ.
ಎರಡೇ ಹಾರಿಕೆಗೆ ರಾಕ್ಷಸ ಮುಖ ಸಮೀಪಿಸಿದ ಹೇಮಂತ ಅದನ್ನು ಕೀಳಲು ಪ್ರಯತ್ನಿಸಿದ. ಆದರೆ ಅದು ಮಿಸುಕಲಿಲ್ಲ. ಅದರ ತುಂಬ ಕೈಯಾಡಿಸಿದ. ಏನೂ ತಗಲಿಲ್ಲ. ಅದರ ಎರಡೂ ಕಣ್ಣು ಮೂಗುಗಳನ್ನು ಬೆರಳಿನಿಂದ ಅದುಮಿದ. ಊಹುಂ, ಆ ಬೊಂಬೆ ಮಾತಾಡಲಿಲ್ಲ. ಕೊನೆಯ ಪ್ರಯತ್ನವೆಂದು ಬೊಂಬೆಯನ್ನು ತಿರುಗಿಸಿದ. ಅದು ಯಾವುದೇ ರೀತಿಯ ಕಷ್ಟವಿಲ್ಲದೆ ಸರಾಗವಾಗಿ ತಿರುಗಿತು. ಪೂರ್ಣ ಅರ್ಧವರ್ತುಲ ತಿರುಗುತ್ತಲೂ ಎಡಭಾಗದ ಸೋಫಾದ ಮೇಲೆ ತಾರಸಿ ನಿಧಾನವಾಗಿ ಸರಿದು ಅದರಿಂದ ಏಣಿಯೊಂದು ಕೆಳಗಿಳಿತು. ಹುರ್ರ ಹುರ್ರರ್ರ ಎಂದು ಕಿರುಚಿದ ಅಶೋಕ ಏಣಿಯತ್ತ ಓಡಿದ. ತಮ್ಮ ಜೀವಂತ ದಹನವಾಗುವುದೇ ಸತ್ಯ ಎಂದು ನಿರ್ಧರಿಸಿದವರೆಲ್ಲ ಪುನರ್ಜನ್ಮ ಬಂದಂತಾಗಿ ಅವನ ಹಿಂದೆ ಓಡಿದರು. ಸುಷಮ ಹೆಮ್ಮೆಯಿಂದ ಮೇಜರ್ನ ನಡೆ ನೋಡಿದಳು. ಎಸ್ಪಿಯವರು ಅವನ ಬೆನ್ನು ತಟ್ಟಿದರು. ಎಲ್ಲರೂ ಮೇಲೆ ಬಂದರು. ಅದೊಂದು ಕಂಪ್ಯೂಟರ್ ಹಾಲ್. ಕನಿಷ್ಠ ಪಕ್ಷ 10 ದೊಡ್ಡ ದೊಡ್ಡ ಕಂಪ್ಯೂಟರ್ಗಳು ಅದರಲ್ಲಿದ್ದವು. ಅದರ ತುಂಬಾ ಚಿತ್ರಗಳು ಓಡುತ್ತಿದ್ದವು. ಅದನ್ನು ನೋಡಿ ಎಲ್ಲರಿಗೂ ಅಚ್ಚರಿ, ದಿಗ್ಭ್ರಮೆ. ಸೀಪಲ್ ಹೋಟೆಲ್ನ ಎಲ್ಲ ಭಾಗಗಳು ಒಂದರ ಹಿಂದೆ ಒಂದರಂತೆ ಅದರಲ್ಲಿ ಮೂಡಿ ಮಾಯವಾಗುತ್ತಿದ್ದವು. ಹೇಮಂತ, ಓ ಗಾಡ್, ಇದು ಸೈತಾನ್ ಚಿನ್ಲಿಯನ್ನ ಪ್ರಯೋಗಶಾಲೆ ಇರಬೇಕು. ಹೇಮಂತ ಉದ್ಗರಿಸಿದ. ಅವನ ಮಾತಿನ್ನೂ ಮುಗಿದಿರಲಿಲ್ಲ. ವಿಕಟನಗೆ ಅದರ ಹಿಂದೆಯೇ ವ್ಯಂಗ್ಯ ಮಾತುಗಳು ಕೇಳಿಬಂದವು.
ನಿಜ ನಿಜ ಮೇಜರ್ ಹೇಮಂತ, ನಿನ್ನ ಮಾತು ನಿಜ. ನೀನು ಮಹಾ ಮೇಧಾವಿ. ಅಭೇದ್ಯ ಗೋಡೆಯನ್ನು ಭೇದಿಸಿ ಅದರೊಳಗಿರುವ ರಹಸ್ಯವನ್ನು ಹೊರತೆಗೆಯಬಲ್ಲ ಮಾಂತ್ರಿಕ ನೀನು ಎಂಬುದನ್ನು ಸಿದ್ಧಪಡಿಸಿದೆ.
ಯಾರು ನೀನು? ನಿನ್ನ ದನಿ ಎಲ್ಲಿಯೋ ಕೇಳಿದಂತಿದೆಯಲ್ಲ?
ಇದು ಸುಳ್ಳಲ್ಲ. ನೀನು ನನ್ನ ದನಿ ಸಹ ಕೇಳಿರುವೆ. ನನ್ನ ಪರಿಚಯ ಸಹ ನಿನಗಿದೆ.
ಓಹ್, ಹಾಗಾದರೆ ನೀನು ಚಿನ್ಲಿಯನಿನ್?
ಕರೆಕ್ಟ್, 100ಕ್ಕೆ 100. ಇಲ್ಲಿಯವರೆಗೆ ಬಂದು ಕಳೆದ 8 ವರ್ಷಗಳಿಂದ ನನ್ನ ರಹಸ್ಯ ಕೋಣೆಯಾಗಿದ್ದ ಇದರ ಮೂಲಕ ಹೋಟೆಲ್ಗೆ ಬರುವ, ಇಲ್ಲಿ ತಂಗುವ ಭಾರತದ ಪ್ರತಿಷ್ಠಿತ ವ್ಯಕ್ತಿಗಳ ಮಾತು, ಫೋಟೋ ಸೆರೆಹಿಡಿದು ಆ ರಹಸ್ಯವನ್ನು ಪರದೇಶಗಳಿಗೆ ಮಾರುವ ನನ್ನ ವ್ಯಾಪಾರ ಇಂದು ನಿನ್ನಿಂದಾಗಿ ಕೊನೆಗೊಂಡಿದೆ. ಅಂದರೆ ಇದರರ್ಥ ನನ್ನ ಕೊನೆಯಾಯಿತು ಎಂದಲ್ಲ. ನಾನು ಮತ್ತೆಲ್ಲಿಯಾದರೂ ಈ ವ್ಯಾಪಾರ ಮುಂದುವರಿಸಬಲ್ಲೆ. ಆದರೆ ನೀನು ನನ್ನ ಹಿಂದೆ ಬಿದ್ದು ನನ್ನ ಮಣ್ಣು ಮುಕ್ಕಿಸಲು ಬದುಕಿರಬೇಕಲ್ಲ. ನಿನಗೆ ಕೊನೆ ಇದೇ ಕ್ಷಣ. ಹಾಗೆ ನೋಡಿದರೆ ನೀನು ನನ್ನ ಆಫೀಸ್ನಲ್ಲಿಯೇ ನನ್ನ ವಿದ್ಯುಲ್ಲತೆಯ ಆಲಿಂಗನದಲ್ಲಿ ಮರಣವನ್ನಪ್ಪಬೇಕಿತ್ತು. ದೈವ ಗಟ್ಟಿ ಇದ್ದುದರಿಂದ ಬದುಕಿ ಉಳಿದೆ.
ಇನ್ನು ನೀನು ಬದುಕಿ ಉಳಿಯಲಾರೆ. ಕೇವಲ 3 ನಿಮಿಷ ಮಾತ್ರ ನಿಮಗೆಲ್ಲ ಜೀವದಾನ. ನಾಲ್ಕನೆಯ ನಿಮಿಷ. ಚಿನ್ಲಿಯನ್ ಮಾತು ಅರ್ಧಕ್ಕೆ ನಿಲ್ಲಿಸಿ ಮತ್ತೆ ನುಡಿದ. ನಾಲ್ಕನೇ ಕಂಪ್ಯೂಟರ್ ನೋಡು. ಎಲ್ಲರೂ ನಾಲ್ಕನೇ ಕಂಪ್ಯೂಟರ್ ಕಡೆ ಹೊರಳಿದರು. ಆದರೆ ಕೆಳಗಿದ್ದ ಆಫೀಸ್ ರೂಮಿನ ದೃಶ್ಯ ಮೂಡಿಬರುತ್ತಿತ್ತು. ನಾಲ್ಕು ಗೋಡೆಗಳು ಕೆಂಪಗೆ ಕಾಯ್ದು ಅದರ ಶಾಖಕ್ಕೆ ಹಾಲ್ನಲ್ಲಿದ್ದ ವಸ್ತುಗಳೆಲ್ಲ ಚಟಪಟ ಸಿಡಿಯುತ್ತಾ ಕರ್ಪೂರದಂತೆ ಉರಿಯತೊಡಗಿದ್ದವು. ಅದನ್ನು ನೋಡುತ್ತಿದ್ದಂತೆ ಆ ಅರಗಿನ ಮನೆಯಿಂದ ಪಾರಾಗಿ ಬಂದವರೆಲ್ಲ ಬೆವರಿಂದ ತೊಪ್ಪನೆ ತೊಯ್ದು ಹೋದರು. ಎಂಥ ಭಯಾನಕವಾದ ದೃಶ್ಯ! ಮತ್ತೆ ಚಿನ್ನಿಯನಿಂದ ಗಂಭೀರವಾಣಿ ಮೊಳಗಿತು.
ಅಲ್ಲಿಂದ ಪಾರಾದ ಮಾತ್ರಕ್ಕೆ ಜೀವ ಉಳಿಯಿತೆಂದು ತಿಳಿಯಬೇಡ. ನೀವು ನಿಂತ ತಾಣ ಸಹ ಮದ್ದಿನ ಬಾವಿಯಾಗಿದೆ. ಪ್ರತಿ ಕಂಪ್ಯೂಟರ್ನಲ್ಲಿ ಒಂದೊಂದು ಬಾಂಬ್ ಜೋಡಿಸಲಾಗಿದೆ. ಸರಿಯಾಗಿ 7ನೇ ನಿಮಿಷಕ್ಕೆ 10 ಬಾಂಬ್ಗಳು ಒಂದೇ ಬಾರಿ ಸಿಡಿಯುತ್ತವೆ, ತಿಳಿಯಿತಾ? ನನಗೆ ಸಮಯವಾಯಿತು, ಬಾಯ್ ಬಾಯ್.
ಹೋದೆಯ ಪಿಶಾಚಿಯ ಎಂದರೆ ಬಂದೆಯ ಗವಾಕ್ಷಿ ಎಂಬಂತೆ ಸಾವು ಮತ್ತೆ ಬೆನ್ನಟ್ಟಿ ಬರುತ್ತಿತ್ತು. ಅದರಿಂದ ಪಾರಾಗಲು ಇರುವ ಸಮಯ 7 ನಿಮಿಷ ಮಾತ್ರ. ಸುಷಮಾ, ಮಿಸ್ಟರ್ ರಾಮನಾಥ್, ಕ್ವಿಕ್, ಎಲ್ಲ ಕಂಪ್ಯೂಟರ್ ಚೆಕ್ ಮಾಡಿ. ಅಲ್ಲಿ ಎಲ್ಲೋ ಒಂದೆಡೆ ಬಾಂಬ್ ಇರಬೇಕು, ಶೋಧ ಮಾಡಿ.
ಏನೂ ಉಪಯೋಗವಿಲ್ಲ ಮೇಜರ್. ಪ್ರತಿಯೊಂದು ರಂಗದಲ್ಲೂ ಗೆದ್ದೇ ಗೆಲ್ಲುತ್ತೇನೆ ಎಂದು ಸೆಡ್ಡು ಹೊಡೆಯುವ ನಿನಗೆ ಇಂದು ಸೋಲು, ಅದರೊಂದಿಗೆ ಸಾವು ಕಟ್ಟಿಟ್ಟ ಬುತ್ತಿ. ಬಾಯ್ ಅಗೇನ್.
ಸಂಚಿಕೆ ಹೇಗನಿಸಿತು ಗೆಳೆಯರೇ? ಕಮೆಂಟ್ನಲ್ಲಿ ತಿಳಿಸಿ. ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಸಂಚಿಕೆ ಮತ್ತೆ ಮುಂದುವರೆಯುವುದು.